ನಮಸ್ಕಾರಪ್ಪ ಎಲ್ಲ ದೊಡ್ಡವ್ರಿಗೆ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊಂತೀನಿ. ನಾನಂತೂ ಆರಾಮದ್ರಿ. ಈಗೇನಪ್ಪ ಅದು ವಿಷಯ ಅಂತಂತಂದ್ರೆ, ಮೊನ್ನೆ ಒಂದು ಒಂದು ಭಾಗದೊಳಗೆ ಒಂದು ಯಾವ ಥರ ಪೈಪ್ಲೈನ್ ಹಾಕ್ತಾರೆ ಮತ್ತು ಯಾವ ಥರ ವಾಲ್ ಹಾಕೋದು ಮತ್ತು ಯಾವ ಥರ ಒಂದು ಮೇನ್ ಪೈಪ್ ಆಗಲಿ ಮೇನ್ ವಾಲ್ ಆಗಲಿ ಈ ಥರನ ಹಾಕೋತಾರೆ ಅನ್ನೋದು ಒಂದು ವಿಡಿಯೋನ ಮಾಡಿದ್ದೆ ರೀ. ಆದ್ರೆ ಕಂಟಿನ್ಯೂ ಆಗಿ ಅದ್ರದ್ದು ಭಾಗ ಎರಡು ಅಂತೇಳಿ ಮಾಡ್ತೀನಿ ಅಂತ ಹೇಳಿದ್ರೆ, ಯಾಕಂದ್ರೆ ವಿಡಿಯೋ ಲೆಂತ್ ಆಕತ್ತೆ ಅನ್ನೋ ಕಾರಣಕ್ಕೆ ಒಂದು ಭಾಗನ ಮಾಡ್ಕೊಂಡಿದ್ದೆ ರೀ. ಈಗೇನಪ್ಪ ಬರ್ರಿ ಅಂತಂದ್ರೆ, ಈಗ ನೋಡಿರಿ, ನಾನು ಈಗ ಅದು ಎರಡನೇ ಭಾಗ ರೀ. ಅಂದರೆ ಲ್ಯಾಟ್ರಲ್ ಪೈಪ್ ಎಲ್ಲ ಹೇಳೋದು, ಡ್ರಿಪ್ಪರ್ ಎಲ್ಲ ಯಾವ ಥರ ಹಾಕ್ತಾರೆ ಅಂತೇಳಿ ಒಂದು ತೋರಿಸ್ಕೊಡ್ತೇನೆ ರೀ. ಈಗ ನೋಡಿರಿ, ಮೊದಲಿಗೆ ಏನಪ್ಪ ಅಂತಂದ್ರೆ ಈ ಥರ ಒಂದು ಡ್ರಿಪ್ಪರನ್ನು ಹಾಕ್ಕೊಳತ್ತೇವೆ ರೀ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮಗೊಂದು ನೋಟಿಫಿಕೇಷನ್ ರೂಪದಾಗ ಬರ್ತಾವೆ ಅಂತೇಳಿ. ಮತ್ತು ಯಾರು ಒಂದು ರೈತರು ಯಾರಿದ್ದೀರಿ ಅಂಥ ರೈತರು ನಮ್ಮಂಥ ವಿಡಿಯೋಗಳ್ನ ಯಾರು ಒಂದು ಇಷ್ಟಪಟ್ಟು ನೋಡ್ತೀರಿ, ಆ ಇಷ್ಟಪಟ್ಟಿದ್ದಕ್ಕೆ ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಇರಲಿ ಅನ್ಕೊಂತ.
ಬರ್ತೀರಿ.
ಈಗೇನಪ್ಪ ಅಂತಂದ್ರೆ ನೋಡಿರಿ, ನಾನು ಮೊದಲೇ ಹೇಳ್ದಂಗೆ ಈ ಥರದ ಒಂದು ಪೈಪ್ನ ಮೊನ್ನೆ ನಾವು ಹಾಕ್ಕೊಂಡಿದ್ವಿ.
ಜಯಮುರಿ ಹೋಗಿದ್ದೆ ನಾನು. ಹಾಂ.
ಆ ಎಲ್ಲ ವಿಡಿಯೋದಾಗ ಮೊದಲಿನ ವಿಡಿಯೋದಾಗೆಲ್ಲ ತೋರ್ಸೇನಿ ರೀ.
ಹಾಂ.
ಆದರೆ ಈಗ ಈ ವಿಡಿಯೋದಾಗ ಏನಪ್ಪ ಅಂತಂದ್ರೆ ಒಂದು ಲ್ಯಾಟ್ರಲ್ ಪೈಪ್ ಹಾಕೋದು ಮತ್ತು ಒಂದು ಡ್ರಿಪ್ಪರ್ ಪೈ ಹಾಕೋದು ಮತ್ತು ಫಿಲ್ಟ್ರ್ ಹಾಕೋದು ಯಾವ ಥರ ಅಂತೇಳಿ ಒಂದು ಈ ವಿಡಿಯೋದಾಗ ನಾನು ತೋರಿಸ್ಕೊಡ್ತೇನೆ ರೀ. ಯಾಕಂದ್ರೆ ಆ ವಿಡಿಯೋ ಲೆಂತ್ ಆಕೈತೆ ಅನ್ನೋ ಕಾರಣಕ್ಕೆ ಮತ್ತು ಭಾಗ ಒಂದು ಭಾಗ ಎರಡು ಅಂತ ಮಾಡ್ಕೊಂಡಿದ್ದೆ ರೀ. ಈಗೇನಪ್ಪ ಬರ್ರಿ ಅಂತಂದ್ರೆ ಈಗ ನೋಡಿರಿ, ಲ್ಯಾಟ್ರಲ್ ಪೈಪ್ ಎಲ್ಲ ಹಾಕ್ಕೊಂಡಿದ್ದೇವೆ ರೀ. ಈ ಥರ ಒಂದು ಲ್ಯಾಟ್ರಲ್ ಪೈಪ್ ಎಲ್ಲ ಹಾಕ್ಕೊಂಡು ಒಂದು ಡ್ರಿಪ್ಪರನ್ನ ಹಾಕ್ಕೊಳಕತ್ತೀವಿ ಈಗ. ಈಗ ಹಾಕ್ಕೊಂಡು ನೀರು ಚಾಲು ಮಾಡ್ಕೊಂಡು ನೋಡ್ಬೇಕು ರೀ ಯಾವ ಥರ ಒಂದು ನೀರು ಬರ್ತಾವೆ. ಮತ್ತು ನಮ್ಗೆ ಈ ಥರ ಕೆಲಸ ಮಾಡಿದಕ್ಕೆ ರೈತರು ಒಂದು ನಮ್ಗೆ ಶಹಬಾಷ್ಗಿರಿ ಅನ್ನೋದು ಏನೈತಲ್ಲ ಅದು ಯಾವಾಗ ಕೊಡ್ತಾರಂತ ನಾವು ಕಾಯ್ತೇವೆ ರೀ. ಆದ್ರೆ ಈಗ ನೋಡಿರಿ, ಮೊದಲಿಗೆ ನಾ ಹೇಳ್ದಂಗೆ ಈ ಥರ ಒಂದು ಡ್ರಿಪ್ಪರನ್ನೆಲ್ಲ ಹಾಕ್ಕೊಂಡು ಲಾಸ್ಟಿಗೆ ಎಂಡಿಗೆ ನೋಡಿರಿ, ಇದೊಂದು ಎಂಡ್ ಎಂಡ್ ಕ್ಯಾಪ್ ಅಂತ ಏನು ಅಂತೇವಲ್ಲ ರೀ, ಆ ಥರ ಒಂದು ಎಂಡ್ ಕ್ಯಾಪನ್ನ ನಾವು ನೋಡಿರಿ ಇದೊಂದು ಕಂಪ್ಲೀಟಾಗಿ ಹಾಕ್ಕೊಂಡು ಈ ಕಡೆ ಒಂದು ಎಂಡ್ ಕ್ಯಾಪ್ ಅಂತ ಹಾಕ್ಕೊಂಡಿವಿ ರೀ. ಇದು ಲಾಸ್ಟ್ ರೀ. ಈಗ ನಾನು ಅದು ಮೊದಲು ಹೇಳ್ದಂಗೆ ಇದು ಒಂದು ಲೆಂತ್ ಅನ್ನೋ ಕಾರಣಕ್ಕೆ ಅಂತೇಳಿ ಭಾಗ ಎರಡು ಮಾಡಿದ್ದು ಹೇಳಿದರೆ. ಈಗ ನೋಡಿರಿ, ಒಂದು ಇದೆಲ್ಲ ಪೈಪ್ನೆಲ್ಲ ಕಂಪ್ಲೀಟ್ ಮುಚ್ಕೊಂಡೇವ್ರಿ. ಈ ಥರ ಒಂದು ವಾಲ್ ಗೀಲ್ ಎಲ್ಲ ನಾನು ಮೊನ್ನೆ ವಿಡಿಯೋ ಒಳಗೆ ತೋರಿಸ್ಬಿಟ್ಟೇನಿ ರೀ. ಈಗ ಮತ್ತೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ ರೀ. ಯಾಕಂದ್ರೆ ಮತ್ತೆ ಹೊಳ್ಳ ಮಳ್ಳಿ ಅದನ್ನ ಹೇಳಿದ್ರೆ ಇದೇನೋಪ್ಪ ಇವ ಹೊಳ್ಳೆ ಮಳ್ಳಿ ಅದನ್ನ ಹೇಳ್ತಾನೆ, ಇವ್ನಿಗೇನು ಮಾಡೋಕೆ ಕೆಲಸ ಇಲ್ಲ ಅಂತ ಬೈಕೋತೀರಿ. ಆದರೂ ಬೇಡ, ಆದರೂ ಹೇಳ್ತೇನೆ. ಈಗೇನಪ್ಪ ಬರ್ರಿ ಅಂತಂದ್ರೆ ಈಗ ಫಿಲ್ಟ್ರ್ ಈ ಥರ ಒಂದು ಫಿಲ್ಟ್ರನ್ನೆಲ್ಲ ಹಾಕ್ಕೊಂಡೇವ್ರಿ ನಾವೀಗ. ನೋಡಿರಿ, ಈಗ ಒಂದು ಈ ಥರ ಒಂದು ಫಿಲ್ಟ್ರನ್ನ ಹಾಕ್ಕೊಂಡು ಇದು ಒಂದು ಇದು ಮೇನು ವಾಲು ಒಂದು ಬೋರಿಂದ ಒಂದು ಕಲೆಕ್ಷನ್ ಯಾವ ಥರ ಮಾಡ್ತೀವಿ ಮತ್ತು ಅದನ್ನು ಒಂದು ಹಾಕೊಂಡಿದ್ದ ಮೇಲೆ ಒಂದು ಫಿಲ್ಟ್ರನ್ನ ಯಾವ ಥರ ಕುಂದ್ರಿಸ್ಕೊಳ್ತೀವಿ ಅಂತೇಳಿ ಅದೊಂದು ಎಕ್ಸಾಕ್ಟ್ ನಾವು ತೋರಿಸ್ಕೊಡ್ತೇನೆ ರೀ. ಈಗ ನೋಡಿರಿ, ಇದೊಂದು ಫಿಲ್ಟ್ರ್ ಹಿಮಾದ್ರಿ ಕಂಪ್ನಿದು ಅಂತೇಳಿ ಒಂದು ಫಿಲ್ಟ್ರ್, ಈ ಥರ ಒಂದು ಫಿಲ್ಟ್ರನ್ನ ಹಾಕ್ಕೊಂಡಿದ್ದೀವಿ. ಈಗ ನಾನು ನೋಡಿರಿ, ಇದು ಒಂದು ಮೇನ್ ವಾಲು, ಇದು ವಾಲು. ಇದೇನಪ್ಪ ಅಂತಂದ್ರೆ ಈಗ ನೋಡಿರಿ, ನಾವು ಒಂದು ಗೊಬ್ಬರ ಆಗಲಿ ಅಥವಾ ಯಾವುದೋ ಒಂದು ಕೆಮಿಕಲ್ ಇದು ಸಾರಿ ಎಣ್ಣೆ ಗಿಣ್ಣೆ ಆಗಲಿ ಮತ್ತು ಇಂಥದನ್ನ ಏನಾರು ಹಾಕ್ಕೋಬೇಕಂತಂದ್ರೆ ಅದಕ್ಕೊಂದು ವಾಲ್ ಹಾಕ್ಕೊಂಡೀವಿ ರೀ. ಈ ಥರ ಒಂದು ವಾಲ್, ಇದಕ್ಕೊಂದು ಒಂದು ಪೈಪ್ ಹಾಕ್ಕೊಂಡು ಇದೊಂದು ನಾನ್ ರಿಟರ್ನ್ ವಾಲ್ ರೀ. ಈ ಥರ ಒಂದು ವಾಲ್ ಹಾಕ್ಕೊಂಡು ಈಗ ನೋಡಿರಿ, ಈ ಕೆಳಗಡೆ ಒಂದು ಬ್ಯಾರಲ್ ಗಿರಲ್ ಆಗಲಿ ಅಥವಾ ಯಾವುದೊಂದು ಬುಟ್ಟಿ ಒಳಗಾಗಲಿ ಎಣ್ಣೆನ ಹಾಕೋತೀವಲ್ಲ, ಗೊಬ್ಬರ ಗಿಬ್ಬರ ಆಗಲಿ, ಈ ಥರ ಒಂದು ಗೊಬ್ಬರ ಆಗಲಿ ಒಂದು ಎಣ್ಣೆ ಹಾಕ್ಕೊಂಡು ಬ್ಯಾರಲ್ ಒಳಗೆ ಇಟ್ಕೊಂಡು ಕೆಳಗಡೆ ಅದೊಂದು ವಾಲ್ ಒಂದು ಚಾಲು ಮಾಡ್ಕೊತೀವಿ. ಈ ಥರ ಒಂದು ಹಾಂ ಈ ಥರ ಏನೈತಲ್ಲ ರೀ, ಇದೊಂದು ವಾಲ್ ಚಾಲು ಮಾಡಿಕೊಂಡು ಆ ಕಡೆಯಿಂದ ಒಂದು ನೀರು ಬರ್ತೈತೆ ರೀ, ಈ ಕಡೆಯಿಂದ ಪಾಸಾಗಿ ಈ ಫಿಲ್ಟ್ರ್ ಮುಖಾಂತರ ಒಂದು ಹೊಲಕ್ಕೆ ಸಪ್ಲೈ ಆಕೈತೆ ರೀ. ಇದೊಂದು ಹೆಂಗನಪ್ಪ ಅಂತಂದ್ರೆ ಅದಕ್ಕೊಂದು ಒಂದು ಪೈಪ್ನ ಇಟ್ಕೊಂಡು ಆ ಬ್ಯಾರಲ್ಗೆ ಎಷ್ಟಾಗತ್ತೆ ಅಥವಾ ಒಂದು ಕೆಳಗಡೆ ಏನಾಗಲಿ ಅಂತ ಅಂತ ಎಷ್ಟು ಆಗ್ತೈತೇನೋ ಒಂದು ಇದಕ್ಕೆ ಮಾಡೀವಿ ರೀ. ಈಗ ನೋಡಿರಿ, ಇದೊಂದು ವಾಲ್, ಇದನ್ನೆಲ್ಲ ಎಲ್ಲ ಮೊನ್ನೆನೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ಥರ ಒಂದು ಸಿಸ್ಟಮ್ ಏನಪ್ಪ ಅಂತಂದ್ರೆ ರೈತ್ರಿಗೂ ಒಂದು ಅನುಕೂಲ ರೀ. ಈಗ ಅಂದ್ರೆ ಎರಡು ವಾಲ್ ಬಂದ್ ಮಾಡ್ಕೊಂಡ್ರೆ ಡೈರೆಕ್ಟ್ ಟೀಯಿಂದ ನೀವು ಬೇರೆ ಕುಲ್ಲ ನೀರು ಯಾವುದೋ ಒಂದು ಜೆಟ್ ನೀರಾಗಲಿ ಯಾವುದೋ ಒಂದು ಹಾಯಿ ನೀರು ಆ ಥರ ಹಾಸ್ಕೊಳ್ಳೋದಿದ್ರೆ ಒಂದು ಹಾಸ್ಕೊಬೋದು ರೀ. ಈಗ ನೋಡಿರಿ, ಕಂಪ್ಲೀಟಾಗೆಲ್ಲ ಒಂದು ರೈತರೆಲ್ಲ ಮಣ್ಣು ಹಾಕ್ಕೊಂಡಾರೆ ರೀ. ಇದೊಂದು ಪೈಪ್ ಹಾಕಿದ ಮೇಲೆ ಈಗ ಒಂದು ಎಂಡ್ ಎಂಡ್ ಕೆ ಇದು ಸಾರಿ ಎಂಡ್ ಏರ್ ವಾಲ್ ಅಂತ ಏನಂತೀವಲ್ಲ, ಆ ಥರ ಒಂದು ಏರ್ ವಾಲೆಲ್ಲ ಹಾಕ್ಕೊಂಡು ಇದು ಒಂದು ಪೈಪೆಲ್ಲ ಮುಚ್ಕೊಂಡಾರೆ ರೈತರು. ಯಾಕಂದ್ರೆ ಬಿಸಿಲಿಗೆ ಬೇಗ ಹಾಳಾಗ್ತವೆ. ಮತ್ತು ಹಾಕ್ಕೊಂಡು ಎಲ್ಲ ಕಂಪ್ಲೀಟ್ ಕೆಲಸ ಮುಗಿಸ್ಕೊಂಡ್ರಿ.
ತಮ್ನೇಲ್ ಫಸ್ಟಿಗೆ ವಿಡಿಯೋ ಹಾಕೋ ಮುಂದೆ ಅದೊಂದು ಫೋಟೋ ಬರ್ತೈತಲ್ಲ,
ಈಗ ಒಂದು ನೀರು ಬಿಟ್ಟು ಒಂದು ಚೆಕ್ ಮಾಡಾಕತ್ತೇವ್ರಿ.
ಫೋಟೋನ ಬರಲಿಲ್ಲ.
ಈಗ ನೋಡೋಣ ಈಗ ಯಾವ ಥರ ಒಂದು ನೀರು ಬೀಳ್ತಾವೆ ಡ್ರಿಪ್ಪರ್ ಒಳಗೆ, ಯಾವ ಥರ ಗಿಡ ಒಂದು ಖುಷಿಯಿಂದ ಇರ್ತಾವೆ ಈ ಬಿಸಿಲೊಳಗೆ ಅಂತೇಳಿ ಒಂದು ತೋರಿಸ್ಕೊಡೋಣ ನೋಡ್ತೇನೆ ರೀ.
ಹಾಂ ಹಾಂ
ಈಗ ನೋಡಿರಿ, ಇದೊಂದು
ನನ್ನ ನಂಬರ್
ಡ್ರಿಪ್ಪರ್ ಅಂತ ಏನು ಕರಿತೀವಲ್ಲ ರೀ, ಈ ಡ್ರಿಪ್ಪರ್ ಮುಖಾಂತರ ಒಂದು ನೀರು ಯಾವ ಥರ ಬೀಳ್ತೈತಿ ನೋಡಿರಿ. ಈಗ ಏನಾದ್ರು ಒಂದು ಹನಿ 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 ನೀರು ಯಾವ ಥರ ಬೀಳ್ತೈತಿ, ಈ ಹನಿ ನೀರಿಗೆ ಎಷ್ಟು ಒಂದು ಪ್ರಾಮುಖ್ಯತೆ ಐತಿ ಮತ್ತು ಒಂದು ಹನಿ ನೀರಿಗೆ ಬೆಲೆ ಎಷ್ಟೈತಿ ಅಂತೇಳಿ ಆ ಗಿಡಗಳಿಗೆ ಗೊತ್ತಾಕತ್ರಿ. ಯಾಕಂತಂದ್ರೆ ನಾವು ಒಂದು ಹನಿ ನೀರು ಹಾಳು ಮಾಡೋದಕ್ಕಿಂತ ಅದು ನಮಗೆ ಬೆಲೆ ಗೊತ್ತಿರೋದಿಲ್ಲ ರೀ. ಆ ನೀರಿಗೆ ಒಂದು ಹನಿ ನೀರಿನೂ ಆ ಗಿಡಗಳಿಗೆ ಎಷ್ಟು ಮುಖ್ಯ ಐತೆ ಅಂತೇಳಿ ಆ ಗಿಡಗಳಿಗೆ ಗೊತ್ತಾಗ್ತೈತೆ ರೀ.
ಅಲ್ಲ, ಆ ಹೊಲದ ಬೇರೆ, ಈ ಹೊಲದ ಬೇರೆ
ಯಾಕಂತಂದ್ರೆ ನಾವು ಸುಮ್ಮನೆ ನೀರು ಐತೆ ಅಂತ ಎಲ್ಲ ವೇಸ್ಟ್ ಮಾಡ್ತೀವಿ ರೀ.
ಇದು. ಹಾಂ,
ಈಗ ನೋಡಿರಿ, ಎಲ್ಲ ಒಂದು ಹಾಕೊಂಡಿದ್ದಾದ್ಮೇಲೆ ಒಂದು ನೀರು ಬಿಟ್ಟು ಯಾವ ಥರ ಒಂದು ನೀರು ಬರ್ತೈತಿ ಮತ್ತು ಯಾವ ಥರ ಒಂದು ಗಿಡಕ್ಕೆ ಕರೆಕ್ಟಾಗಿ ಒಂದು ನೀರು ವೇಸ್ಟ್ ಆಗದನ, ಒಂದು ಗಿಡಕ್ಕೆ ಯಾವುದು ವೇಸ್ಟ್ ಆಗೋದಿಲ್ಲಪ್ಪ ಗಿಡಕ್ಕೆ.
ಕೇಳಿ ಕೇಳಿದ್ದೀನಿ ಇದನ್ನ, ಕೇಳಿದಿ ಆ ವಿಡಿಯೋನ?
ನೋಡಿ, ಈ ಥರ ಒಂದು ಹನಿ ನೀರು ಏನು ಬರ್ತೈತಲ್ಲ ಕರೆಕ್ಟಾಗಿ ಗಿಡದ ಬಡ್ಡಿಗೆ ರೀ.
ಹಾಂ, ಕೇಳಿಲ್ಲ ನೀ?
ಆ ಥರ ಒಂದು ಗಿಡದ ಬಡ್ಡಿಗೆ ಮು ಆ ಕಡೆ ಈ ಕಡೆನೂ ಒಂದು ವೇಸ್ಟ್ ಆಗದೇನೆ ಆ ಥರ ಒಂದು ನೀರನ್ನು ಬಿಟ್ಟು ಒಂದು ಡ್ರಿಪ್ಪರನ್ನು ಹಾಕ್ಕೊಂಡೇವೆ ರೀ. ಇದು ಹಾಕ್ಕೊಂಡಿದ್ದಾದ್ಮೇಲೆ ಇವು ನೋಡಿರಿ, ಕಂಪ್ಲೀಟಾಗಿ ಇದೊಂದು ಕೆಲಸ ಮುಗೀತು ರೀ ಈ ತೋಟದ್ದು. ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಒಂದು ಫಿನಿಶಿಂಗ್ ಒಂದು ಅಂತ ಏನು ಅಂತೀವಲ್ಲ, ಈ ಥರ ಒಂದು ಫಿನಿಶಿಂಗ್ ಮಾಡಿಕೊಂಡು ಈ ತೋಟ ಇಲ್ಲಿಗೆ ಇವತ್ತಿಗೆ ಒಂದು ಕೆಲಸ ಮುಗೀತು ರೀ.